ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾ ಯಾನಾ. ಇವತ್ತು ಒಂದು ಹೊಸ ವಿಷಯದ ಮೂಲಕ ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಏನಿದು ಹೊಸ ವಿಷಯ ಅಂತಂದರೆ, ನಿಮಗೆ ಇಂದಿನ ವಿಡಿಯೋದಲ್ಲಿ ನಿಮಗೆ ಹೇಳಿರುವ ಪ್ರಕಾರ ಇವತ್ತು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಮಾದೇಶ್ವರ ನಗರ ದೇವಸ್ಥಾನದ ಹತ್ತಿರ ಇರುವ ಒಂದು ವಿಶಾಲವಾದ ಮೈದಾನದಲ್ಲಿ ಒಂದು ಸಭೆಯನ್ನು ಆಯೋಜಿಸಲಾಗಿದೆ. ಏನಿದು ಸಮಾರಂಭ? ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಸ್ನೇಹಿತರೆ, ಇದು ಒಂದು ಕೃತಜ್ಞತಾ ಸಮಾರಂಭ. ಈ ಸಮಾರಂಭವನ್ನು ಹಮ್ಮಿಕೊಂಡಿರುವ ಉದ್ದೇಶವೇನೆಂದರೆ, ಈ ಹಿಂದೆ ನಡೆದ ಚುನಾವಣೆಯಲ್ಲಿ ನಮ್ಮ ಶಾಸಕರಾಗಿರುವಂತಹ ಸಿ ಪಿ ಯೋಗೇಶ್ವರ್ ಅವರು ಕಾಂಗ್ರೆಸ್ ಮೂಲಕ ನಿಂತು ಅವರ ಚುನಾವಣೆಯಲ್ಲಿ ಜಯಶೀಲರಾಗಿದ್ದರು ಸ್ನೇಹಿತರೆ. ಅದೆಲ್ಲವೂ ನಿಮಗೆ ಗೊತ್ತಿರೋ ವಿಚಾರ ಸ್ನೇಹಿತರೆ. ಅವರ ಚುನಾವಣೆಯ ಗೆಲುವಿಗೆ ಮತ್ತು ಪ್ರಗತಿಗೆ ಕಾರಣರಾದವರನ್ನು, ಅಂದರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳನ್ನು, ಸಚಿವರನ್ನು ಮತ್ತು ತಮ್ಮ ಮತದಾರರನ್ನು ಕರೆದು ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸಲು ಈ ಸಭೆಯನ್ನು ಆಯೋಜಿಸಿದ್ದಾರೆ ಸ್ನೇಹಿತರೆ. ನಿಮಗೆ ಆ ಸಮಾರಂಭದ ಜಾಗವನ್ನು ಮತ್ತು ಸಭೆಯ ವೈಭೋಗವನ್ನು ತಿಳಿಸಲು ನಿಮ್ಮ ಮುಂದೆ ಬಂದಿರುವ ಸ್ನೇಹಿತರೆ. ತುಂಬ ವಿಶಾಲವಾದ ಜಾಗ, ಸುಮಾರು ಮೂವತ್ತೆರಡು ಹಳ್ಳಿಗಳ ಜನರು ಸೇರುವಂತಹ ಅಥವಾ ಲಕ್ಷಾಂತರ ಜನರು ಕುಳಿತುಕೊಳ್ಳುವಂತಹ ಜಾಗ ಸ್ನೇಹಿತರೆ. ವಿಶಾಲವಾದ ವೇದಿಕೆ ಸ್ನೇಹಿತರೆ. ಅದನ್ನು ನೋಡಲು ಎರಡು ಕಣ್ಣುಗಳು ಸಾಲದು ಸ್ನೇಹಿತರೆ. ಅಷ್ಟು ಸುಂದರವಾದ ನಯನ ಮನೋಹರವಾದ ಸಮಾರಂಭ ಸ್ನೇಹಿತರೆ. ಈ ವಿಶಾಲವಾದ ಜಾಗವನ್ನು ಕೆಲವು ತುಣುಕುಗಳನ್ನು ಈ ವಿಡಿಯೋದಲ್ಲಿ ಅಪ್ಡೇಟ್ ಮಾಡಿದ್ದೇನೆ ಸ್ನೇಹಿತರೆ. ಅದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ, ಎಷ್ಟು ವಿಶಾಲವಾದ ಜಾಗ, ಎಷ್ಟು ಸುಂದರವಾಗಿದೆ, ಎಷ್ಟು ಜನರು ಕೂರುವಂತಹ ಜಾಗ, ಲಕ್ಷಾಂತರ ಜನರು ಕೂರುವಂತಹ ಜಾಗ ಸ್ನೇಹಿತರೆ. ಅದನ್ನು ನೋಡಲು ಎರಡು ಕಣ್ಣುಗಳೇ ಸಾಲಲ್ಲ ಸ್ನೇಹಿತರೆ. ಎಲ್ಲರೂ ಬಂದು, ಅಂದರೆ ಮತದಾರರೇ ದೇವರುಗಳು, ಎಲ್ಲ ದೇವರುಗಳು ಬಂದು ಇಲ್ಲಿ ಪಾಲ್ಗೊಂಡು ಅವರ ಕೃತಜ್ಞತೆಗೆ ಪಾತ್ರರಾಗಬೇಕು ಸ್ನೇಹಿತರೆ. ನಾವೆಲ್ಲರೂ ಅಂದರೆ ದೇವರುಗಳು, ಅಂದರೆ ಮತದಾರರು ಈ ಸಭೆಯಲ್ಲಿ ಪಾಲ್ಗೊಂಡು ಅವರ ಕೃತಜ್ಞತೆಗೆ ನಾವೆಲ್ಲರೂ ಕೂಡ ಪಾತ್ರರಾಗಬೇಕು ಅಂತ ಹೇಳ್ತಾ ಆ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಿದ್ದೇನೆ, ಹೇಳ್ಕೊಳ್ತಿದ್ದೇನೆ. ಎಲ್ಲರೂ ಬಂದು ಅಂದರೆ ಮತದಾರಗಳೇ ದೇವರುಗಳು ಸ್ನೇಹಿತರೆ. ಎಲ್ಲ ಮತದಾರಗಳು ಬಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡು ಅವರ ಕೃತಜ್ಞತೆಗೆ ಪಾತ್ರರಾಗಬೇಕು.
ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕು. ಅವರ ಮತ್ತು ಅವರ ಪಕ್ಷದ ಪ್ರಗತಿಗೆ ಮಾತ್ರ ನಾವೆಲ್ಲರೂ ಕೂಡ ಶ್ರಮಿಸೋಣ ಸ್ನೇಹಿತರೆ, ಏನಂತೀರಾ? ಈ ವಿಷಯವನ್ನು ನಿಮಗೆ ತಿಳಿಸುವ ಮೂಲಕ ನಾಳೆ ಒಂದು ಹೊಸ ವಿಷಯ ಜೊತೆ ನಿಮ್ಮ ಮುಂದೆ ಬರ್ತೇನೆ ಸ್ನೇಹಿತರೆ. ಕಥಾ ಯಾನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ.